Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ವಾಲ್ಮೀಕಿ ಮಹರ್ಷಿಗಳ ಕುರಿತು ಪ್ರಬಂಧವನ್ನು ತಿಳಿಯೋಣ. ವಾಲ್ಮೀಕಿ ಮಹರ್ಷಿಗಳು ಒಬ್ಬ ಮಹಾನ್ ತಪಸ್ವಿಗಳು ಮತ್ತು ಸಂಸ್ಕೃತ ಕವಿ. ಮಹರ್ಷಿ ವಾಲ್ಮೀಕಿಯವರ ಜನ್ಮದಿನದ ನೆನಪಿಗಾಗಿ ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಿನ ಆಶ್ವೀಜ ಮಾಸದ ಹುಣ್ಣಿಮೆಯ ದಿನ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇವರು ಕ್ರಿಸ್ತಪೂರ್ವ 500ರಲ್ಲಿ ಜನಿಸಿದ್ದರೆಂದು ಊಹಿಸಲಾಗಿದೆ. ಇವರ ಜನ್ಮನಾಮ ರತ್ನಾಕರ. ಇವರು ಪ್ರಚೇತಸ ಋಷಿಯ ಮಗ. ಹಾಗಾಗಿ ಇವರನ್ನು ಪ್ರಾಚೇತಸ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು. ರತ್ನಾಕರರು ಒಳ್ಳೆಯ ಮನೆತನಕ್ಕೆ ಸೇರಿದವರಾಗಿದ್ದರು. ದರೋಡೆಕೋರರ ಸ್ನೇಹದಿಂದ ಕೊಲೆ, ದರೋಡೆ ಮಾಡುತ್ತಿದ್ದರು. ನಾರದ ಮುನಿಗಳು ಇವರ ಹತ್ತಿರ ಪ್ರತ್ಯಕ್ಷವಾಗಿ ರತ್ನಾಕರನು ಪಾಪ ಪುಣ್ಯಗಳನ್ನು ಪಡೆಯುವುದರ ಕುರಿತು ಮತ್ತು ರತ್ನಾಕರನು ಮಾಡಿರುವ ಪಾಪಗಳ ಕುರಿತು ವಿವರಿಸಿದಾಗ ಜ್ಞಾನೋದಯವಾಗಿ ಅವರು ಋಷಿಗಳಾಗಿ ತಪಸ್ವಿಗಳಾಗುತ್ತಾರೆ. ಪರಮಾತ್ಮನನ್ನು ಕುರಿತು ತಪಸ್ಸು ಮಾಡುತ್ತಿದ್ದಾಗ ಅವರ ಸುತ್ತ ಹುತ್ತ ಬೆಳೆದಿರುತ್ತದೆ. ಆಗ ಆ ಹುತ್ತವನ್ನು ಭೇದಿಸಿಕೊಂಡು ಹೊರಗೆ ಬಂದಿದ್ದರಿಂದ ವಾಲ್ಮೀಕಿ ಎಂಬ ಹೆಸರು ಬಂದಿತು. ವಾಲ್ಮೀಕ ಎಂದರೆ ಹುತ್ತ.
ವಾಲ್ಮೀಕಿ ಮಹರ್ಷಿಗಳು ಮಹಾಕಾವ್ಯ ರಾಮಾಯಣ ಗ್ರಂಥವನ್ನು ಬರೆದಿದ್ದಾರೆ. ರಾಮಾಯಣ ಮಹಾಕಾವ್ಯವು 24,000 ಶ್ಲೋಕಗಳಿಂದ ಮತ್ತು 7 ಖಂಡಗಳಿಂದ ಒಳಗೊಂಡಿದೆ. ಇವರನ್ನು ಆದಿಕವಿ ಎಂದು ಕರೆಯುತ್ತಾರೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.